ನಮಸ್ಕಾರ ಆತ್ಮಿಕರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, ಮಳೆ ನಿಂತ್ರೂ ಮಳೆ ಹನಿ ನಿಲ್ಲಲ್ಲ ಅನ್ನೋ ಹಾಗೆ chandan SHETTY ಮತ್ತು nivedithagowda ಬಗ್ಗೆ ಬರ್ತಿರೋ ದಿನಕ್ಕೊಂದು ಅಪ್ಡೇಟ್ ನಿಲ್ತಾ ಇಲ್ಲ. ಬೆಳಗಾದ್ರೆ ಸಾಕು ಇವರಿಬ್ಬರ ಬಗ್ಗೆ ಒಂದಲ್ಲ ಒಂದು ಸುದ್ದಿ ಇರ್ತಾನೆ ಇರುತ್ತೆ. chandan SHETTY ಹಂಗಂದ್ರಂತೆ, ನಿವೇದಿತಾ ಹಿಂಗಂದ್ರಂತೆ. ಇವರಿಬ್ರು ಎಲ್ಲೇ ಹೋದ್ರು ಏನೇ ಮಾಡಿದ್ರು ಸುದ್ದಿ ಮಾಡೋರಿದ್ದಾರೆ. ಅದರಲ್ಲೂ ಮೊನ್ನೆ ಮೊನ್ನೆ ಒಂದು ವಿಡಿಯೋ ವೈರಲ್ ಆಗಿತ್ತು. ಚಂದನ್ ಶೆಟ್ಟಿಯನ್ನ ನೋಡ್ತಾ ಇದ್ದಂತೆ ತಪ್ಕೊಂಡ ನಿವೇದಿತಾ ಬಿಕ್ಕಿ ಬಿಕ್ಕಿ ಅತ್ತಿದ್ರು. ಬಹುಶಃ ಡಿವೋರ್ಸ್ ಆದ ಮೇಲೆ ಇದೇ ಫಸ್ಟ್ ಅನ್ಸುತ್ತೆ ಇವರಿಬ್ರು ಇಷ್ಟೊಂದು ಹತ್ತಿರ ಆಗಿದ್ದು. ಅದರಲ್ಲೂ ಒಬ್ರಿಗೊಬ್ರು ತಪ್ಕೊಂಡು ಕಣ್ಣೀರು ಸುರಿಸಿದ್ದು. ಇದ್ಯಾವುದು ಸಿನಿಮಾ ಶೂಟಿಂಗ್ ಸೀನ್ಗಳಲ್ಲ, ಬೇಕಂತಲೇ ಮಾಡಿದ ನಾಟಕವೂ ಅಲ್ಲ. ಒಬ್ರನ್ನೊಬ್ರು ನೋಡ್ತಾ ಇದ್ದಂತೆ ಮನಸ್ಸಲ್ಲಿದ್ದ ಪ್ರೀತಿ ಹೊರಬಂದ ಸನ್ನಿವೇಶ. ಬಿಟ್ಟೆನೆಂದ್ರು ಬಿಡದಿ ಮಾಯೆ ಅನ್ನೋ ಹಾಗೆ ಇವರಿಬ್ಬರಲ್ಲಿದ್ದ ಅದೊಂದು ಬಂಧ ಒಮ್ಮೆಲೆ ಅಪ್ಪಳಿಸಿ ಬಂದಿತ್ತು. ಈ ವಿಡಿಯೋ ವೈರಲ್ ಆದ ಮೇಲಂತೂ ಹತ್ತಾರು ಪುಕಾರ್ ಹುಟ್ಕೊಂಡಿದ್ವು. ನಿವೇದಿತಾ ಮತ್ತು chandan SHETTY ಮರು ಮದುವೆ ಆಗ್ತಿದ್ದಾರೆ, ಇಬ್ಬರ ಮಧ್ಯೆ ಮತ್ತೆ ಪ್ರೀತಿ ಶುರುವಾಗಿದೆ, ಇದಕ್ಕೆ ಈ ದೃಶ್ಯಗಳೇ ಸಾಕ್ಷಿ ಅಂತ ಹತ್ತಾರು ಸುದ್ದಿ ಹರಿಬಿಟ್ಟಿದ್ರು. ಆದ್ರೆ ಇದ್ಯಾವುದು ಸತ್ಯ ಅಲ್ಲ ಅನ್ನೋದನ್ನ ಸ್ವತಃ nivedithagowda ಮತ್ತು chandan SHETTY ಕ್ಲಿಯರ್ ಆಗಿ ಹೇಳಿದ್ರು. ಈಗ ಇನ್ನೊಂದು ಸುದ್ದಿ ಹರಿದಾಡ್ತಾ ಇದೆ. ಇದು ಸ್ವಲ್ಪ ಈ ಹಿಂದಿಗಿಂತ ಡಿಫ್ರೆಂಟ್. ನಟ chandan SHETTY ಕದ್ದು ಮುಚ್ಚಿ ಎರಡನೇ ಮದುವೆ ಆದ್ರು ಅಂತ ಸುದ್ದಿ ಮಾಡ್ತಿದ್ದಾರೆ. ಕನ್ನಡದ ಪ್ರಖ್ಯಾತ ಸುದ್ದಿವಾಹಿನಿ ನ್ಯೂಸ್ ಫಸ್ಟ್ ಕನ್ನಡದ ವೆಬ್ಸೈಟ್ನಲ್ಲಿ ಇಂತಹದೊಂದು ಹೆಡ್ಡಿಂಗ್ ಕೊಟ್ಟು ಸುದ್ದಿ ಮಾಡಿದ್ದಾರೆ. chandan SHETTY ಎರಡನೇ ಮದುವೆ ಆದ್ರ ರಿಸೆಪ್ಷನ್ ಫೋಟೋ ವೈರಲ್, ಏನಿದರ ಗುಟ್ಟು ಅನ್ನೋ ಹೆಡ್ಲೈನ್ ಹಾಕಿ ಜನರ ತಲೆಗೆ ಹುಳ ಬಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, chandan SHETTY ಮತ್ತು nivedithagowda ಡಿವೋರ್ಸ್ ತೆಗೆದುಕೊಂಡು ಒಂಬತ್ತು ತಿಂಗಳು ಕಳೆದು ಹೋಯಿತು. ಅವತ್ತಿನಿಂದ ಇವತ್ತಿನವರೆಗೂ ಮತ್ತೆಂದು ತಾವಿಬ್ರು ಒಂದಾಗೋ ಬಗ್ಗೆ ಮಾತನಾಡಿಲ್ಲ. ಆದ್ರೆ ವಿವಾದ ಮಾತ್ರ ಇವರನ್ನ ಬಿಡ್ತಿಲ್ಲ. ಈ ಮಧ್ಯೆ ಈ ಮದುವೆ ಸಹವಾಸ ಸಾಕು ಅಂತ ಇವರಿಬ್ರು ದೂರ ಆದ್ರು. ಮದುವೆ ಸುದ್ದಿ ಮಾತ್ರ ಇವರನ್ನ ಬಿಟ್ಟು ಹೋಗ್ತಾ ಇಲ್ಲ. ಕಳೆದ ಎರಡ್ ಮೂರು ವಾರದಿಂದ ಚಂದನ್ ಶೆಟ್ಟಿಯ ಗೆಟಪ್ಪೇ ಚೇಂಜ್ ಆಗಿದೆ. ಮೀಸೆ ಗೀಸೆ ತೆಗೆಸ್ಕೊಂಡು ಸಿಕ್ಕಾಪಟ್ಟೆ ಯಂಗಾಗಿದ್ದಾರೆ. ನಾನಿನ್ನೂ ಸಿಂಗಲ್ ಅನ್ನೋದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇರುವಂತೆ ಕಾಣ್ತಿದೆ. ಇದೆಲ್ಲದರ ಮಧ್ಯೆ ದೊಡ್ಡದೊಂದು ಸುದ್ದಿಯಾಗಿತ್ತು. ಸಲಗ ಸಿನಿಮಾ ಬ್ಯೂಟಿ ಸಂಜನಾ ಆನಂದೇ ಆಗ್ತಿದ್ದಾರೆ. ಇವರಿಬ್ಬರ ಲವ್ನಿಂದಾಗಿಯೇ chandan SHETTY ಮತ್ತು nivedithagowda ದೂರ ಆಗಿದ್ದು. ಈಗಾಗಲೇ ಎಂಗೇಜ್ಮೆಂಟ್ ಸಹ ಮಾಡ್ಕೊಂಡಿದ್ದಾರೆ ಅಂತ ಸುಳ್ಳು ಸುದ್ದಿ ಹಬ್ಸಿದ್ರು.
ಈಗಾಗಲೇ ಎಂಗೇಜ್ಮೆಂಟ್ ಸಹ ಮಾಡ್ಕೊಂಡಿದ್ದಾರೆ ಅಂತ ಸುಳ್ಳು ಸುದ್ದಿ ಹಬ್ಸಿದ್ರು. ಇದು ಅದೆಷ್ಟರ ಮಟ್ಟಿಗೆ ದೊಡ್ಡ ಸುದ್ದಿಯಾಗಿತ್ತು ಅಂದ್ರೆ ಸಂಜನಾ ಸಂಬಂಧಿಕರೆಲ್ಲ ಫೋನ್ ಮಾಡಿ ವಿಚಾರಿಸೋದಕ್ಕೆ ಶುರು ಮಾಡಿದ್ರಂತೆ. ಯಾವಾಗ ಇದೇ ದೊಡ್ಡ ಸುದ್ದಿಯಾಯಿತು, ಸಂಜನಾರೇ ಸೋಷಿಯಲ್ ಮೀಡಿಯಾದಲ್ಲೊಂದು ಪೋಸ್ಟ್ ಹಾಕೋ ಮೂಲಕ ಗೊಂದಲಗಳಿಗೆ ತೆರೆ ಎಳೆದಿದ್ರು. ಆದ್ರೂ ಇವತ್ತಿಗೂ ಚಂದನ್ ಮತ್ತು ಸಂಜನಾ ಲವ್ನಲ್ಲಿದ್ದಾರೆ ಅಂತ ಮಾತನಾಡೋರಿಗೇನೂ ಕಮ್ಮಿ ಇಲ್ಲ. ಹೀಗಾಗಿಯೇ ಮೊನ್ನೆ ಮೊನ್ನೆ ನಡೆದ ಪ್ರೆಸ್ ಮೀಟ್ನಲ್ಲಿ ಸಂಜನಾ ಚಂದನ್ ನನ್ನ ಬ್ರದರ್ ಇದ್ದ ಹಾಗೆ ಅಂತ ಎಲ್ಲ ಮೀಡಿಯಾದವರ ಮುಂದೆ ಹೇಳ್ಕೊಂಡಿದ್ದಾರೆ. ಅಲ್ಲಿಗೆ ಈ ಸಂಬಂಧಕ್ಕೆ ಒಂದು ಇತಿಶ್ರೀ ಹಾಡೋ ಕೆಲಸ ಮಾಡಿದ್ದಾರೆ. ಆತ್ಮೀಯರೇ, ಇದೆಲ್ಲ ಮುಗೀತು ಅನ್ನೋ ಹೊತ್ತಲ್ಲೇ ಈ ಫೋಟೋ ಈಗ ಸಿಕ್ಕಾಪಟ್ಟೆ ಹರಿದಾಡ್ತಾ ಇದೆ. chandan SHETTY ಮದುಮಗನ ಗೆಟಪ್ನಲ್ಲಿರೋ ಫೋಟೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡ್ತಿದ್ದಾರೆ. chandan SHETTY ಕದ್ದು ಮುಚ್ಚಿ ಮದುವೆ ಆದ್ರ ಅಂತ ಸುದ್ದಿ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಆದ್ರಿದು ನಿಜಕ್ಕೂ ಸತ್ಯ ಅಲ್ಲ. ಚಂದನ್ ವಿಷಯದಲ್ಲಿ ಹಬ್ತಾ ಇರೋ ಎಲ್ಲ ಸುದ್ದಿಗಳು ಸುಳ್ಳೆ, ಅದರಂತೆ ಇದು ಕೂಡ ಸುಳ್ಳೆ. ಇದು ಈಗಿನ ಫೋಟೋ ಅಲ್ಲ, chandan SHETTY ಹಾಗೂ nivedithagowda ಅವರ ಎಂಗೇಜ್ಮೆಂಟ್ನಲ್ಲಿ ತೆಗೆದ ಫೋಟೋ. ಜೋಡಿಯಾಗಿದ್ದ ಫೋಟೋವನ್ನ ಸಿಂಗಲ್ ಮಾಡಿ ಸುಳ್ಳು ಸುದ್ದಿ ಹಬ್ಬಿಸ್ತಿದ್ದಾರೆ. ಸದ್ಯದ ಮಟ್ಟಿಗೆ chandan SHETTY ಮತ್ತು nivedithagowda ವಿಷಯ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿದೆ. ಹೀಗಾಗಿ ಸುಳ್ಳು ಸುದ್ದಿನೋ ಗಾಳಿ ಸುದ್ದಿನೋ ಯಾವುದೋ ಒಂದು ಸುದ್ದಿ ಹರಿಬಿಟ್ರೆ ಆಯ್ತು, ನಮಗೆ ಲೈಕ್ ವ್ಯೂಸ್ ಬರುತ್ತೆ ಅಂತ ಇಲ್ಲ ಸಲ್ಲದ ಸುದ್ದಿ ಹಬ್ಬಿಸ್ತಿದ್ದಾರೆ. ಪದೇ ಪದೇ ಒಬ್ಬ ವ್ಯಕ್ತಿ ಮೇಲೆ ಇಂಥ ಸುಳ್ಳು ಸುದ್ದಿ ಮಾಡೋದ್ರಿಂದ ಅವರ ಮನಸ್ಸಿಗೂ ಎಷ್ಟು ನೋವಾಗುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಅವರಿಗೂ ಒಂದು ಸಂಸಾರ ಇದೆ, ಅಪ್ಪ ಅಮ್ಮ ಇದ್ದಾರೆ, ಮುಂದೆ ಮದುವೆ ಆಗಬೇಕು ಅಂದ್ಕೊಂಡಿದ್ದಾರೆ. ಆತ್ಮಿಕರೇ, chandan SHETTY nivedithagowda ಅವರ ಪ್ರೀತಿ ಬಗ್ಗೆ ಟಿವಿ ನೈನ್ ಜೊತೆ ಸಂದರ್ಶನವೊಂದನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಕೊಟ್ಟಿರೋ ಹೇಳಿಕೆ ನೋಡಿದ್ರೆ ಇವತ್ತಿಗೂ ಕೂಡ ಚಂದನ್ ಶೆಟ್ಟಿಗೆ ನಿವೇದಿತಾ ಮೇಲೆ ಮನಸ್ಸಿದೆ ಅನ್ನೋದು ಗೊತ್ತಾಗುತ್ತೆ. ಮುದ್ದು ರಾಕ್ಷಸಿ ಫಿಲಂ ಶೂಟಿಂಗ್ ಕಂಪ್ಲೀಟ್ ಆಗ್ತಾ ಇದ್ದಂತೆ chandan SHETTY ಅವರನ್ನ ತಪ್ಕೊಂಡು ನಿವೇದಿತಾ ಕಣ್ಣೀರಿಟ್ಟಿದ್ದು ನಿಮಗೆಲ್ಲ ಗೊತ್ತಿದೆ. ಆಮೇಲೆ ಇಬ್ರು ಪ್ರೆಸ್ ಮೀಟ್ ಮಾಡಿ ಕ್ಲಾರಿಫಿಕೇಶನ್ ಸಹ ಕೊಟ್ಟಿದ್ರು. ಇದರ ಬಗ್ಗೆ ಮತ್ತೆ ಮಾತನಾಡಿದ chandan SHETTY ಒಂದಿಷ್ಟು ಕನ್ಫ್ಯೂಷನ್ನಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಾನು ಮತ್ತು ನಿವೇದಿತಾ ತುಂಬಾ ಕ್ಲಿಯರ್ ಆಗಿದ್ದೇವೆ. ಶೂಟಿಂಗ್ ಟೈಮ್ನಲ್ಲಿ nivedithagowda ನನ್ನನ್ನು ತಪ್ಕೊಂಡು ಅತ್ತಿದ್ದು ಪ್ರಾಜೆಕ್ಟ್ ಮುಗಿತಾ ಇದೆ ಅನ್ನೋ ಬೇಸರಕ್ಕಷ್ಟೇ. ಈ ಬಗ್ಗೆ ಅವರೇ ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹೀಗಾಗಿ ಅವರಲ್ಲಿ ಪ್ರೀತಿ ಇದೆ ಅಂತ ನನ್ಗನ್ಸಲ್ಲ. ಒಂದು ವೇಳೆ ಅವರಿಗೆ ಪ್ರೀತಿ ಇದ್ದು ಅವರೇನಾದ್ರೂ ನನಗೆ ಡೈರೆಕ್ಟ್ ಆಗಿ ಹೇಳಿದ್ರೆ ಮಾತುಕತೆ ಮಾಡಬಹುದಿತ್ತು. ಆದರೆ ಸಿನಿಮಾ ಮುಗಿತಾ ಇದೆ ಅನ್ನೋ ಕಾರಣಕ್ಕೆ ಬೇಜಾರಾಯಿತು ಅನ್ನೋದನ್ನ ಅವರೇ ಹೇಳಿದ್ದಾರೆ. ಹೀಗಾಗಿ ಅವರ ಮನಸ್ಸಲ್ಲಿ ಯಾವುದೇ ಪ್ರೀತಿ ಇಲ್ಲ ಅಂದಿದ್ದಾರೆ. ಚಂದನ್ ಶೆಟ್ಟಿಯವರ ಈ ಹೇಳಿಕೆಯಲ್ಲೇ ಅನುಮಾನ ಮೂಡ್ತಾ ಇರೋದು. ಚಂದನ್ ಹೇಳ್ತಾ ಇರುವಂತೆ ಒಂದು ವೇಳೆ ನಿವೇದಿತಾಗೆ ಪ್ರೀತಿ ಇದೆ ಅಂದಿದ್ರೆ ಮಾತುಕತೆ ನಡೆಸ್ತಾ ಇದ್ರು ಅನ್ನೋದು ಕನ್ಫರ್ಮ್ ಆಗಿದೆ. ಪ್ರೀತಿ ಬಗ್ಗೆ ಮಾತುಕತೆ ನಡೆಸಿ ಮತ್ತೆ ಒಂದಾಗ್ತಾ ಇದ್ರ ಅನ್ನೋ ಅನುಮಾನವನ್ನು ಹುಟ್ಟಿಸಿದೆ. ಆತ್ಮೀಯರೇ, ಚಂದನ್ ಮತ್ತು ನಿವೇದಿತಾ ಬಗ್ಗೆ ನಿಮಗೇನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.